ಎಲ್ಲರಿಗೂ ನಮಸ್ತೆ. Shree Agamya youtube channelಗೆ ಪ್ರೀತಿಯ ಸ್ವಾಗತ. ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರು ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಮಂತ್ರಾಲಯದ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ, ಸ್ನೇಹಿತರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಸ್ನೇಹಿತರೆ, ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರು, ಪರಿಮಳ ಆಚಾರ್ಯರು, ನಮ್ಮೆಲ್ಲರ ಪ್ರೀತಿಯ ಗುರುರಾಯರು ಭಕ್ತರ ಪಾಲಿನ ನಂಬಿಕೆಯ ಬೆಳಕು. ಹಾಗೆ ಅಜ್ಞಾನ, ಅಂಧಕಾರ, ಅಹಂಕಾರ, ಅಹಂಭಾವಗಳನ್ನು ತ್ಯಜಿಸುವಂತೆ ಮಾಡಿ ಈ ಜಗತ್ತಿಗೆ ಭಕ್ತಿ ಜ್ಞಾನವನ್ನು ಕೊಟ್ಟು ದೃಢವಾದ ನಂಬಿಕೆಯ ಭಕ್ತಿ ಮಾರ್ಗದಲ್ಲಿ ನಡೆಸುವ ಶ್ರೀ ಗುರುರಾಯರು ಅಗಮ್ಯ ಮಹಿಮರು. ಹಾಗೆ ಸ್ನೇಹಿತರೆ, ತುಂಗಾ ತೀರದ ಮಂತ್ರಾಲಯ ಕ್ಷೇತ್ರದಲ್ಲಿ ಬೃಂದಾವನದಲ್ಲಿ ವಿರಾಜಮಾನರಾಗಿ ನೆಲೆಸಿ ನಂಬಿ ಬಂದ ಭಕ್ತರನ್ನು ಅನುಗ್ರಹಿಸಿ ಕಷ್ಟಗಳನ್ನು ಪರಿಹರಿಸುವ ಅತ್ಯಂತ ದಯಾಳುವಂತರಾಗಿದ್ದಾರೆ ಶ್ರೀ ಗುರುರಾಯರು. ಗುರುರಾಯರಲ್ಲಿ ನಂಬಿಕೆ ಇಟ್ಟು ಯಾರೇ ಅವರ ಬಳಿ ಬಂದು ಭಕ್ತಿ ದೃಢವಾದ ನಂಬಿಕೆಯಿಂದ ಬೇಡಿಕೊಂಡು ಪ್ರಾರ್ಥಿಸಿದರೆ ಖಂಡಿತ ಗುರುರಾಯರು ಅವರನ್ನು ಅನುಗ್ರಹಿಸುತ್ತಿರುತ್ತಾರೆ. ಹಾಗೆ ಗುರುರಾಯರು ಯಾರನ್ನೂ ಸಹ ಎಂದಿಗೂ ಯಾವ ರೀತಿಯಲ್ಲೂ ಬಡವ ಶ್ರೀಮಂತ, ಮೇಲು ಕೀಳು ಎಂಬ ಭೇದ ಭಾವವನ್ನು ತೋರದೆ, ತಾರತಮ್ಯವನ್ನು ಮಾಡದೆ ಅವರವರ ಯೋಗ್ಯತಾ ಅನುಸಾರ ಹಾಗೂ ಪುಣ್ಯದ ಕರ್ಮಾನುಸಾರ ಸಕಲಾಭಿಷ್ಟಗಳನ್ನು ಈಡೇರಿಸುತ್ತಾ ಬಂದಿದ್ದಾರೆ. ಸ್ನೇಹಿತರೆ, ಶ್ರೀ ಗುರುರಾಯರು ಸಶರೀರವಾಗಿ ಭಕ್ತರ ಮುಂದೆ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸಿಕೊಂಡು ತೋರಿದ ಮಹಿಮೆಗಿಂತಲೂ ಅವರು ಪುಣ್ಯಭೂಮಿ ಮಂತ್ರಾಲಯದ ಬೃಂದಾವನದಲ್ಲಿ ಸಶರೀರವಾಗಿ ನೆಲೆಸಿ ಭಕ್ತರಿಗೆ ತೋರಿದ ಮಹಿಮೆಗಳೇ ಪರಮಾದ್ಭುತವಾಗಿದೆ. ನಂಬಿ ಬಂದ ಭಕ್ತರಿಗೆ ಗುರುರಾಯರ ಆಶೀರ್ವಾದದೊಂದಿಗೆ ಸಿಗುವ ಫಲಮಂತ್ರಾಕ್ಷತೆಯೇ ಪುಣ್ಯಕರವಾಗಿದೆ. ಅಷ್ಟೊಂದು ಮಹಿಮೆ ಇದೆ ಗುರುರಾಯರು ನೀಡುವ ಫಲಮಂತ್ರಾಕ್ಷತೆಗೆ. ಹಾಗೆ ಸ್ನೇಹಿತರೆ, ಮಂತ್ರಾಲಯ ಕ್ಷೇತ್ರದಲ್ಲಿ ಗುರುರಾಯರ ಅನುಗ್ರಹದಿಂದ ಸಿಗುವ ಮೃತ್ತಿಕೆಯಷ್ಟೇ ಪಾವನ ಈ ಪರಮ ಪವಿತ್ರ ಮಂತ್ರಾಕ್ಷತೆಯೂ ಸಹ. ಈ ಮಂತ್ರಾಕ್ಷತೆಯು ವೇದ ಮಂತ್ರಗಳಿಂದ ಅಭಿಮಂತ್ರಿತವಾಗಿ ನೀಡುವ ಅಕ್ಷತೆಯೇ ಈ ಮಂತ್ರಾಕ್ಷತೆ. ಗುರುರಾಯರ ಮಂತ್ರಾಕ್ಷತೆ ಎಂದರೆ ಭಕ್ತರಿಗೆ ತುಂಬಾನೇ ನಂಬಿಕೆ. ಅದರಲ್ಲಿ ಅಂತಹದೊಂದು ಶಕ್ತಿ ಅಡಗಿರುತ್ತದೆ ಸ್ನೇಹಿತರೆ. ಹಾಗೆ ಶುಭ ಕಾರ್ಯಗಳಲ್ಲಿ ಬಳಸುವ ಅಕ್ಷತೆಯೇ ಬೇರೆ ಸ್ನೇಹಿತರೆ. ಅಂದರೆ ಈ ಅಕ್ಷತೆಯಲ್ಲಿ ಅಕ್ಕಿ ಕಾಳುಗಳಿಗೆ ಅರಿಶಿಣ ಕುಂಕುಮ ಬೆರೆಸಿ ಕಲಸುತ್ತಾರೆ. ಭಗವಂತನನ್ನು ಪ್ರಾರ್ಥಿಸಿ ಹಿರಿಯರು ಈ ಅಕ್ಷತೆಯನ್ನು ಕಿರಿಯರ ತಲೆಯ ಮೇಲೆ ಹಾಕಿ ಹಾರೈಕೆಯ ಸಂಕೇತವಾಗಿ ಹಾರೈಸುತ್ತಾರೆ. ಆದರೆ ಬೃಂದಾವನಗಳಲ್ಲಿ ರಾಯರ ಅನುಗ್ರಹದ ಪ್ರಸಾದವಾಗಿ ನೀಡುವಂತಹ ಅಕ್ಕಿ ಕಾಳುಗಳಿಗೆ ಶುದ್ಧವಾದ ತುಪ್ಪ ಹಾಗೂ ಕುಂಕುಮವನ್ನು ಹಾಕಿ ಬೆರೆಸಿ ಅದು ವಿಶಿಷ್ಟ ಸುವಾಸನೆಯೊಂದಿಗೆ ಮಂತ್ರಗಳಿಂದ ಅಭಿಮಂತ್ರಿಸಿ ಭಕ್ತರಿಗೆ ನೀಡುವಂತಹ ಈ ಪುಣ್ಯಕರವಾದ ಮಂತ್ರಾಕ್ಷತೆಯೇ ಅದ್ಭುತವಾಗಿರುತ್ತದೆ ಸ್ನೇಹಿತರೆ. ಗುರುರಾಯರ ಅನುಗ್ರಹ ಎಂತಹದೆಂದರೆ ಸ್ನೇಹಿತರೆ, ಮಂತ್ರಾಲಯ ಕ್ಷೇತ್ರಕ್ಕೆ ಬ್ರಿಟಿಷ್ ಅಧಿಕಾರಿ ಥಾಮಸ್ ಮನ್ರೋ ಸರ್ವೆ ಮಾಡಲು ಬಂದಾಗ ರಾಯರೇ ಬೃಂದಾವನದಿಂದ ದರ್ಶನ ನೀಡಿ ಸ್ವತಃ ಅವರಿಗೆ ಫಲಮಂತ್ರಾಕ್ಷತೆ ಕೊಟ್ಟಿರುವ ಘಟನೆ 1820ರಲ್ಲಿ ನಡೆಯುತ್ತದೆ. ಅಂದರೆ ಸ್ನೇಹಿತರೆ, 1820ರಲ್ಲಿ ಅನೇಕ ದೂರದ ಸ್ಥಳಗಳಿಂದ ಭಕ್ತರು ಮಂಚಾಲಯ ಕ್ಷೇತ್ರ ಅಂದರೆ ಈಗಿನ ಮಂತ್ರಾಲಯ ಕ್ಷೇತ್ರಕ್ಕೆ ಗುರುರಾಯರ ಸೇವೆ ಮಾಡಲು ಬರುತ್ತಿದ್ದರು. ಹಾಗೆ ಅವರ ಅನುಗ್ರಹವನ್ನು ಪಡೆದು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದರು. ಈ ಸುದ್ದಿ ಎಲ್ಲ ಕಡೆಯೂ ಸಹ ಹರಡಿತ್ತು. ಹಾಗೆ ಆಗಿನ ಬ್ರಿಟಿಷ್ ಸರ್ಕಾರದ ಆಳ್ವಿಕೆಯು ಸುತ್ತಮುತ್ತಲಿನ ಗ್ರಾಮಗಳನ್ನು ವಶಪಡಿಸಿಕೊಂಡ ಹಾಗೆ ಈ ಮಂಚಾಲಯ ಗ್ರಾಮವನ್ನು ವಶಪಡಿಸಿಕೊಳ್ಳಬೇಕು ಎಂದು, ಹಾಗೆ ಅದರ ಮೇಲೆ ಅಧಿಕಾರವನ್ನು ನಡೆಸಬೇಕು ಎಂದು ಅದರ ವರಮಾನವನ್ನು ತಿಳಿದುಕೊಳ್ಳಲು ಮುಂದಾಗುತ್ತದೆ ಸ್ನೇಹಿತರೆ. ಆಗ ಅಲ್ಲಿ ಬ್ರಿಟಿಷ್ ಆಳ್ವಿಕೆಯೊಂದಿಗೆ ಈ ಗ್ರಾಮವನ್ನು ಪರಿಶೀಲಿಸಿ ಸರ್ವೆ ಮಾಡಲು ಹೋಗಿ ಎಂದು ಥಾಮಸ್ ಮನ್ರೋಗೆ ಬ್ರಿಟಿಷ್ ಸರ್ಕಾರದಿಂದ ಒಂದು ಪತ್ರ ಬರುತ್ತದೆ ಸ್ನೇಹಿತರೆ. ನೀವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಬೇಕು, ಅಲ್ಲಿನ ಸುತ್ತಮುತ್ತಲಿನ ಜಾಗಗಳನ್ನು ಪರಿಶೀಲಿಸಿ ಸರ್ವೆ ಮಾಡಬೇಕು ಎಂದು ತಿಳಿಸಿರುತ್ತಾರೆ. ಹಾಗೆ ಆ ಸ್ಥಳಕ್ಕೆ ಥಾಮಸ್ ಮನ್ರೋ ಒಂದು ದಿನ ಭೇಟಿ ಕೊಡುತ್ತಾರೆ. ಆದರೆ ಅವರು ಭೇಟಿ ಕೊಡುವ ಮೊದಲೇ ಅಲ್ಲಿನ ಮಂತ್ರಾಲಯ ಕ್ಷೇತ್ರದ ಗುರುಗಳಿಗೂ ಸಹ ಹಾಗೆ ಸುತ್ತಮುತ್ತಲಿನ ಜನಗಳಿಗೂ ಸಹ ಈ ವಿಷಯ ಗೊತ್ತಾಗಿ ತುಂಬ ಭಯಭೀತರಾಗಿರುತ್ತಾರೆ. ಅಂದರೆ ಈ ಪವಿತ್ರ ಪುಣ್ಯಕ್ಷೇತ್ರವಾದ ಮಂತ್ರಾಲಯಕ್ಕೆ ಎಷ್ಟೋ ಭಕ್ತಾದಿಗಳು ಬಂದು ರಾಯರ ಸೇವೆ ಮಾಡಿ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದಾರೆ. ಇನ್ನು ಈ ಬ್ರಿಟಿಷ್ ಸರ್ಕಾರವು ಇದನ್ನು ವಶಪಡಿಸಿಕೊಂಡು ಏನು ಮಾಡುತ್ತದೋ ಎಂದು ಭಯಭೀತರಾಗಿರುತ್ತಾರೆ. ಹಾಗೆ ಅಲ್ಲಿಗೆ ಬಂದ ಬ್ರಿಟಿಷ್ ಅಧಿಕಾರಿಗೆ ಅಲ್ಲಿನ ಗುರುಗಳು ಹಾಗೂ ಮುಖ್ಯಸ್ಥರು, ಅಲ್ಲಿನ ಭಕ್ತರು ಆ ಕ್ಷೇತ್ರದ ಮಹಿಮೆಯ ಬಗ್ಗೆ ವಿವರವಾಗಿ ತಿಳಿಸುತ್ತಾರೆ. ರಾಯರಲ್ಲಿ ನಂಬಿಕೆ ಇಟ್ಟು ಅನೇಕ ಭಕ್ತರು ರಾಯರಿಗೆ ಸೇವೆ ಮಾಡಿ ತಮ್ಮ ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಪರಿಹರಿಸಿಕೊಂಡಿದ್ದಾರೆ. ಅವರು ಇಂದಿಗೂ ಸಹ ಸಶರೀರವಾಗಿ ಈ ಬೃಂದಾವನದಲ್ಲಿ ನೆಲೆಸಿ ಎಲ್ಲರನ್ನೂ ಅನುಗ್ರಹಿಸುತ್ತಿದ್ದಾರೆ ಎಂದು ಬ್ರಿಟಿಷ್ ಅಧಿಕಾರಿಗೆ ತಿಳಿ ಹೇಳುತ್ತಾರೆ. ಆದರೂ ಸಹ ಇದನ್ನೆಲ್ಲ ಆ ಅಧಿಕಾರಿ ನಗುತ್ತಾ, ನಾನು ಇದನ್ನೆಲ್ಲ ನಂಬುವವನಲ್ಲ, 150 ವರ್ಷಗಳ ಹಿಂದೆ ಸಮಾಧಿಯಾದ ಆ ವ್ಯಕ್ತಿ ಇಂತಹ ಮಹಿಮೆಗಳನ್ನೆಲ್ಲ ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂದು ಅಪಹಾಸ್ಯ ಮಾಡುತ್ತಾರೆ. ಆದರೂ ಸಹ ನಾನು ನನ್ನ ಕರ್ತವ್ಯದ ಜವಾಬ್ದಾರಿಯಿಂದ ಇಲ್ಲಿನ ಲೆಕ್ಕಪತ್ರಗಳನ್ನು ಪರಿಶೀಲಿಸಿ ಇಲ್ಲಿನ ವರಮಾನದ ಬಗ್ಗೆ ತಿಳಿದುಕೊಳ್ಳುತ್ತೇನೆ. ಹಾಗೆ ನೀವು ಹೇಳಿದ ಈ ಸಮಾಧಿಯನ್ನು ಸಹ ನಾನು ನೋಡಲು ಬಯಸುತ್ತೇನೆ ಎಂದು ಸಮೀಪದಲ್ಲೇ ಇರುವ ತುಂಗಭದ್ರಾ ನದಿಗೆ ಹೋಗಿ ತನಗೆ ಅರಿವಿಲ್ಲದೆ ಆ ನದಿಯಲ್ಲಿ ಇಳಿದು ಕೈಕಾಲುಗಳನ್ನು ತೊಳೆದುಕೊಂಡು ತನ್ನ ಜೊತೆಯಲ್ಲಿ ಇದ್ದವರಿಗೆ ಇಂಗ್ಲಿಶಿನಲ್ಲಿ ಆ ಸಮಾಧಿ ಎಲ್ಲಿದೆ ಎಂದು ಕೇಳುತ್ತಾರೆ. ಹಾಗೆ ಸ್ನೇಹಿತರೆ, ಆ ಅಧಿಕಾರಿಗೆ ಗುರುರಾಯರು ಬೃಂದಾವನದಲ್ಲಿ ಸಶರೀರವಾಗಿ ಹೇಗೆ ನೆಲೆಸಿದ್ದಾರೆ ಎಂದು ತಿಳಿದಿರಲಿಲ್ಲ. ಅದಕ್ಕಾಗಿ ಗುರುರಾಯರ ಬೃಂದಾವನವನ್ನು ಅವರು ಸಮಾಧಿ ಎಂದು ತಿಳಿದಿದ್ದರು. ಹಾಗೆ ಸ್ನೇಹಿತರೆ, ಆ ಬ್ರಿಟಿಷ್ ಅಧಿಕಾರಿಯು ಅಲ್ಲಿನ ಮುಖ್ಯಸ್ಥರಿಗೆ, ನೀವು ಹೇಳುತ್ತಿರುವ ಹಾಗೂ ಮಹಿಮೆಗಳನ್ನು ತೋರುತ್ತಿರುವ ಆ ಸಮಾಧಿ ಎಲ್ಲಿದೆ, ನಾನು ಸಹ ಪ್ರತ್ಯಕ್ಷವಾಗಿ ನೋಡಲು ಬಯಸುತ್ತೇನೆ ಎಂದು ಕೇಳಿದಾಗ ಎಲ್ಲರೂ ಕೈಮಾಡಿ ಆ ಕಡೆ ತೋರಿಸುತ್ತಾರೆ. ಅವರು ಬೃಂದಾವನ ಅಂದರೆ ಗುರುರಾಯರು ನೆಲೆಸಿರುವ ಬೃಂದಾವನದ ಕಡೆ ಬರುತ್ತಾರೆ. ತಮಗೆ ಅರಿವಿಲ್ಲದಂತೆ ತಾವು ಕಾಲಿಗೆ ಧರಿಸಿದ್ದ ಶೂಗಳನ್ನು ಕಳಚಿ ಒಳಗಡೆ ಬರುತ್ತಾರೆ. ಅವರಿಗೆ ಏನೋ ಒಂದು ಅದ್ಭುತವಾದ ಅನುಭವವಾಗುತ್ತಂತೆ. ಹಾಗೆ ಬೃಂದಾವನವನ್ನು ನೋಡುತ್ತಿದ್ದಂತೆ ತನ್ನ ಎರಡೂ ಕೈಗಳನ್ನು ಜೋಡಿಸಿ ಕೈ ಮುಗಿದು ನಮಸ್ಕರಿಸುತ್ತಾರಂತೆ. ಹಾಗೆ ಆ ಬ್ರಿಟಿಷ್ ಅಧಿಕಾರಿಯ ಜೊತೆ ಬಂದ ಸೇವಕರು ಇವರು ಕೈ ಮುಗಿಯುತ್ತಿದ್ದನ್ನು ನೋಡಿ ಆಶ್ಚರ್ಯಪಡುತ್ತಾರೆ. ಸ್ನೇಹಿತರೆ, ಆ ಬ್ರಿಟಿಷ್ ಅಧಿಕಾರಿ ಥಾಮಸ್ ಮನ್ರೋಗೆ ಬೃಂದಾವನದಿಂದ, ರಾಯರು ನೆಲೆಸಿರುವ ಬೃಂದಾವನದಿಂದ ಒಂದು ವಿಶೇಷವಾದ ಬೆಳಕು ಬಂದು ಆ ಬೃಂದಾವನವು ಎರಡು ಭಾಗವಾಗಿ ಆ ಬೆಳಕಿನ ಮಧ್ಯೆ ಗುರುರಾಯರು ಅವರಿಗೆ ಪ್ರತ್ಯಕ್ಷವಾದ ದರ್ಶನವನ್ನು ನೀಡುತ್ತಾರಂತೆ. ಗುರುರಾಯರು ಆ ಬ್ರಿಟಿಷ್ ಅಧಿಕಾರಿಗೆ ಏನೋ ಹೇಳಿದಂತೆ ಒಂದು ಸೂಚನೆ ಆಗುತ್ತದೆ ಅಂತೆ. ತದನಂತರ ನೋಡು ನೋಡುತ್ತಲೇ ಆ ಬೃಂದಾವನವು ಮತ್ತೆ ಕೂಡಿಕೊಳ್ಳುತ್ತದೆ. ಹಾಗೆ ನಿಧಾನವಾಗಿ ಆ ಬ್ರಿಟಿಷ್ ಅಧಿಕಾರಿಯು ಕಣ್ಣು ತೆರೆದು ನೋಡಿದಾಗ ಅವರ ಕೈಯಲ್ಲಿ ಗುರುರಾಯರೇ ಸ್ವತಃ ನೀಡಿದಂತಹ ಫಲಮಂತ್ರಾಕ್ಷತೆ ಇರುವುದನ್ನು ಅಲ್ಲಿನ ಸುತ್ತಲಿರುವ ಮುಖ್ಯಸ್ಥರು ಹಾಗೂ ಗುರುಗಳು ಗಮನಿಸಿ ಈ ರೀತಿಯಾಗಿ ಹೇಳುತ್ತಾರೆ. ಪ್ರತ್ಯಕ್ಷವಾಗಿ ಗುರುರಾಯರಿಂದಲೇ ನೀವು ಮಂತ್ರಾಕ್ಷತೆಯನ್ನು ಪಡೆದಿದ್ದೀರಾ, ನೀವು ತುಂಬ ಪುಣ್ಯವಂತರು ಎಂದು ಅಲ್ಲಿನ ಗುರುಗಳು ಆ ಬ್ರಿಟಿಷ್ ಅಧಿಕಾರಿಗೆ ಹೇಳುತ್ತಾರೆ. ಹಾಗೆ ಆ ಬ್ರಿಟಿಷ್ ಅಧಿಕಾರಿಯು ತನ್ನ ಸ್ಥಳಕ್ಕೆ ಹಿಂದಿರುಗಿ ಆ ದಿನದ ಊಟದಲ್ಲಿ ಗುರುರಾಯರು ನೀಡಿದ ಮಂತ್ರಾಕ್ಷತೆಯನ್ನು ಸ್ವಲ್ಪ ಬೆರೆಸಿ ಸೇವನೆ ಮಾಡುತ್ತಾರೆ. ಉಳಿದ ಮಂತ್ರಾಕ್ಷತೆಯನ್ನು ತಮ್ಮ ಕರವಸ್ತ್ರದಲ್ಲಿ ಇಟ್ಟುಕೊಳ್ಳುತ್ತಾರೆ. ಹಾಗೆ ಇಲ್ಲಿ ನಡೆದಿರುವ ಘಟನೆಯನ್ನು ದೂರದ ದೇಶದಲ್ಲಿರುವ ತನ್ನ ಮಗಳಿಗೆ ಪತ್ರದ ಮೂಲಕ ಒಂದು ಸಂದೇಶವನ್ನು ಥಾಮಸ್ ಮನ್ರೋ ಬರೆದು ಕಳಿಸುತ್ತಾರೆ. ನಾನು ಇಂತಹದೊಂದು ಕೆಲಸದ ನಿಮಿತ್ತ ನಾನು ಒಂದು ಗ್ರಾಮಕ್ಕೆ ಸರ್ವೆ ಮಾಡಲು ಬಂದಾಗ ಅಲ್ಲಿನ ಜನಗಳ ಮಾಹಿತಿಯ ಪ್ರಕಾರ ಒಂದು ಮಠಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನನಗೆ ಪ್ರತ್ಯಕ್ಷವಾಗಿ ಒಬ್ಬ ಯತಿಗಳ ದರ್ಶನವಾಯಿತು. ಹಾಗೆ ಅವರು ನನ್ನ ಕೈಯಲ್ಲಿ ಬಣ್ಣದಿಂದ ಇರುವ ಕೆಂಪು ಅಕ್ಕಿಯನ್ನು ನೀಡಿದರು ಎಂದು ಆ ಪತ್ರದಲ್ಲಿ ಥಾಮಸ್ ಮನ್ರೋ ಮಗಳಿಗೆ ಬರೆದು ಕಳಿಸಿದ್ದರಂತೆ.
ಗುರುರಾಯರ ಕರುಣೆ ಮಹಿಮೆ ಎಷ್ಟು ಅದ್ಭುತವಾಗಿದೆ ಅಲ್ವಾ ಸ್ನೇಹಿತರೆ? ಗುರುರಾಯರಲ್ಲಿ ನಂಬಿಕೆ ಇಟ್ಟು ಸೇವೆ ಮಾಡಿದರೆ ಯಾರನ್ನೂ ಸಹ ಗುರುರಾಯರು ಕೈ ಬಿಡೋದಿಲ್ಲ. ಹಾಗೆ ಸ್ನೇಹಿತರೆ, ಮಂತ್ರಾಲಯ ಕ್ಷೇತ್ರದಲ್ಲಿ ಹಿಂದಿನಿಂದಲೂ ಶ್ರೀಮಠದಲ್ಲಿ ಮೃತ್ತಿಕೆಗೆ ಇರುವಷ್ಟೇ ಪ್ರಾಧಾನ್ಯತೆ ಮಂತ್ರಾಕ್ಷತೆಗೂ ಇದೆ. ಮೃತ್ತಿಕೆ ಹೇಗೆ ಇಷ್ಟಪ್ರಾಪ್ತಿಕರವೋ ಅನಿಷ್ಟ ನಿವಾರಕವೋ ಎನಿಸಿದೆಯೋ ಹಾಗೆಯೇ ಮಂತ್ರಾಕ್ಷತೆಯೂ ಸಹ ಪುಣ್ಯಕರವಾಗಿದೆ. ಈ ಮಂತ್ರಾಕ್ಷತೆಯನ್ನು ದಿನವೂ ಯತಿಗಳು ವೇದ ಮಂತ್ರಗಳ ಮೂಲಕ ಮೊದಲು ಶ್ರೀ ಮೂಲರಾಮದೇವರಿಗೆ ಅರ್ಪಿಸಿ ತದನಂತರ ರಾಯರ ಬೃಂದಾವನಕ್ಕೆ ಸಮರ್ಪಿಸಿ ಆರತಿ ಮಾಡಿ ಭಕ್ತರಿಗೆ ನೀಡುತ್ತಾರೆ. ಗುರುರಾಯರ ಅಮೃತ ಹಸ್ತದ ಸ್ಪರ್ಶವಾಗಿದೆ ಎನ್ನಲಾಗುವ ಮಂತ್ರಾಕ್ಷತೆಯ ಪಾತ್ರೆಯನ್ನು ಅಕ್ಷಯ ಪಾತ್ರೆ ಎನ್ನುತ್ತಾರೆ ಸ್ನೇಹಿತರೆ. ರಾಯರು ಅನುಗ್ರಹದ ಸಂಕೇತವಾಗಿ ಎತ್ತಿಕೊಡುವ ಹಾಗೂ ಅವರ ಹೆಸರಲ್ಲಿ ಭಕ್ತರು ಸ್ವೀಕರಿಸುವ ಈ ಮಹಾ ಮಂತ್ರಾಕ್ಷತೆ ವಿಶಿಷ್ಟ ಅನುಭೂತಿಯನ್ನು ಪಡೆದಿದೆ. ಹಾಗೆ ಈ ಮಂತ್ರಾಕ್ಷತೆಯನ್ನು ಸಹ ಭಕ್ತರು ಪವಿತ್ರ ಭಾವನೆಯಿಂದ ತಮ್ಮ ಶಿರದಲ್ಲಿ ಧರಿಸುತ್ತಾರೆ. ಹಾಗೆ ಸ್ನೇಹಿತರೆ, ಮನೆಯಲ್ಲಿ ಶುಭ್ರವಾದ ವಸ್ತ್ರದಲ್ಲಿ ಗುರುರಾಯರ ಈ ಪವಿತ್ರ ಮಂತ್ರಾಕ್ಷತೆಯನ್ನು ಕಟ್ಟಿ ದೇವರ ಕೋಣೆಯಲ್ಲಿ ಇಡಿ. ಅದು ನಿಮ್ಮನ್ನು ಹಾಗೂ ನಿಮ್ಮ ಮನೆಯನ್ನು ರಕ್ಷಿಸುತ್ತದೆ. ಹಾಗೆ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ಹೊರಹಾಕುತ್ತದೆ. ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಅಕ್ಷಯವಾಗಲೆಂದು ಗುರುರಾಯರಲ್ಲಿ ಪ್ರಾರ್ಥಿಸಿಕೊಂಡು ಊಟ ಮಾಡುವ ಅಕ್ಕಿಯಲ್ಲಿ ಸ್ವಲ್ಪ ಬೆರೆಸಿಕೊಂಡು ಸೇವನೆ ಮಾಡಿ. ಆಗ ನಿಮ್ಮ ಮನೆಯಲ್ಲಿ ಅನ್ನಕ್ಕೆ ಕೊರತೆ ಬರದಂತೆ ಅನ್ನಪೂರ್ಣೇಶ್ವರಿಯು ಸದಾ ನೆಲೆಸಿರುತ್ತಾಳೆ. ಹಾಗೆ ಸ್ನೇಹಿತರೆ, ಶ್ರೀ ಗುರುರಾಯರ ಅನುಗ್ರಹದ ಪರಮ ಪವಿತ್ರ ಮಂತ್ರಾಕ್ಷತೆಯು ಸಕಲ ಒಳಿತಿಗೂ ಇದು ಸಾಧನ ಎಂದು ಭಕ್ತಿಯಿಂದ ಗೌರವಿಸಿ ನಮಿಸಿ ಸ್ವೀಕರಿಸಬೇಕು. ನೀವು ರಾಯರ ಮಠಕ್ಕೆ ಹೋದಾಗ ಅಲ್ಲಿ ತೆಗೆದುಕೊಳ್ಳುವ ಮಂತ್ರಾಕ್ಷತೆಯನ್ನು ಕೆಳಗೆ ಬೀಳಿಸದಂತೆ ಜೋಪಾನವಾಗಿ ಮನೆಗೆ ತಂದು ಒಂದು ಶುಭ್ರವಾದ ಬಟ್ಟೆಯಲ್ಲಿ ಅಥವಾ ತಾಮ್ರ ಹಿತ್ತಾಳೆಯ ಡಬ್ಬಿಯಲ್ಲಿ ಹಾಕಿ ದೇವರ ಮುಂದೆ ಇಡಿ. ಹಾಗೆ ಸ್ನೇಹಿತರೆ, ನಿಮಗೆ ತುಂಬ ಭಯವಾದಾಗ, ಆರೋಗ್ಯ ಸಮಸ್ಯೆ ಆದಾಗ ಸ್ವಲ್ಪ ನೀರಿಗೆ ಈ ಅಕ್ಷತೆ ಕಾಳುಗಳನ್ನು ಬೆರೆಸಿ ಸೇವನೆ ಮಾಡಿ. ಹಾಗೆ ಸ್ನೇಹಿತರೆ, ಒಳ್ಳೆಯ ಕೆಲಸಗಳಿಗೆ ಹೋಗುವಾಗ ಈ ಪವಿತ್ರ ಮಂತ್ರಾಕ್ಷತೆಯನ್ನು ಗುರುರಾಯರನ್ನು ನೆನೆದು ನಿಮ್ಮ ಶಿರದಲ್ಲಿ ಧರಿಸಿಕೊಂಡು ಹೋಗಿ. ಎಲ್ಲವೂ ಗುರುರಾಯರ ಅನುಗ್ರಹದ ಮೂಲಕ ನಿಮಗೆ ಒಳಿತೇ ಆಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾಕಾಲಕ್ಕೂ ಇರಲಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ತೆ.